Sk News digital ಸುದ್ದಿವಾಹಿನಿಗೆ ಸ್ವಾಗತ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನಂಗಲಿಯ ಕೋದಂಡರಾಮಸ್ವಾಮಿ ದೇವಸ್ಥಾನದ ಬ್ರಹ್ಮರಥೋತ್ಸವದ ಶುಭ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ವಿರಾಜಮಾನನಾಗಿರುವ ಶ್ರೀ ರಾಮಚಂದ್ರನ ದಿವ್ಯ ಮೂರ್ತಿಯನ್ನ ನಮ್ಮೆಲ್ಲರಿಗೂ ದರ್ಶನ ಮಾಡಿಸುವ ಸೌಭಾಗ್ಯವನ್ನು ಪಡೆದ ಅರುಣ್ ಯೋಗಿರಾಜ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಬ್ರಹ್ಮರಥಕ್ಕೆ ಚಾಲನೆಯನ್ನ ನೀಡಲು ಆಹ್ವಾನಿಸಿರುವ ಈ ಹಿನ್ನೆಲೆಯಲ್ಲಿ ಅರುಣ್ ಯೋಗಿರಾಜ್ ಅವರು ಈ ವೇದಿಕೆಯನ್ನು ಅಲಂಕರಿಸಿರುವುದರ ಔಚಿತ್ಯ, ಅದರ ಮಹಿಮೆ ಏನು ಅನ್ನೋದನ್ನು ಒಂದು ಎರಡು ಮೂರು ಮಾತುಗಳಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅರುಣ್ ಯೋಗಿರಾಜ್ ಅವರ ಒಂದು ಯೂಟ್ಯೂಬ್ ವಿಡಿಯೋಗಳನ್ನು ನಾನು ಸಾಕಷ್ಟು ನೋಡಿ ಪ್ರಭಾವಿತನಾಗಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಮಂದಿ ಬಾಲಕರು ಮತ್ತು ಇತ್ತೀಚೆಗಷ್ಟೇ SSLC, PUC ಪರೀಕ್ಷಾ ಫಲಿತಾಂಶ ಬಂದಿರತಕ್ಕಂತಹ ಮಕ್ಕಳು, ಚುನಾವಣಾ ಪರ್ವ ಆಗಿರೋದ್ರಿಂದ ಇಲ್ಲಿರ್ತಕ್ಕಂತಹ ನಮ್ಮ ನಾಯಕರು ಎಲ್ಲರೂ ಅನೇಕ ಮಂದಿ ಸೇರಿದ್ದೀವಿ. ಎಲ್ಲರಿಗೂ ಶ್ರೀರಾಮನ ಸಂದೇಶ ಎಷ್ಟು ಔಚಿತ್ಯಪೂರ್ಣ ಅನ್ನುವುದರ ಮಾತನ್ನು ನಾನು ಒಂದೆರಡು ಮಾತುಗಳಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಯನ್ನು ಮಾಡಿ ದಶರಥನನ್ನ ಮಾತು ತಪ್ಪಿದ ವ್ಯಕ್ತಿ ಆಗಬಾರದು ಅನ್ನುವ ಕಾರಣಕ್ಕಾಗಿ ತಾನು ಕಾಡಿಗೆ ಹೋಗಿ ವನವಾಸವನ್ನು ಮಾಡಿದ ಮೇಲೆ ಮತ್ತೆ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿದ ಮಹಾನ್ ಚಕ್ರವರ್ತಿ ಶ್ರೀ ರಾಮಚಂದ್ರ ಮಹಾಪ್ರಭು. ಅರುಣ್ ಯೋಗಿರಾಜ್ ಅವರು ಅನೇಕ ಯೂಟ್ಯೂಬ್ಗಳಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ಮಾಡಿದ ಯಾವುದೇ ಕೆಲಸವನ್ನ ನಮ್ಮ ತಂದೆ ನೀವು ಇನ್ನೂ ಸರಿಯಾಗಿ ಮಾಡಬಹುದಿತ್ತು ಅಂತ ತಿದ್ದುತ್ತಾ ಇದ್ರು, ಈ ಕೆಲಸ ಇನ್ನಷ್ಟು ಚೆನ್ನಾಗಿ ಬಂದಿದ್ದರೆ ಚೆನ್ನಾಗಿತ್ತು ಅನ್ನುವ ಮಾತನ್ನ ಆಡ್ತಾ ಇದ್ರು ಅನ್ನುವ ಮಾತು ಅವರ ಬಾಯಲ್ಲೇ ನಾನು ಅವರ ಯೂಟ್ಯೂಬ್ ವಿಡಿಯೋಗಳಲ್ಲಿ ಕೇಳಿದ್ದೇನೆ. ಇವತ್ತು ನಮ್ಮ ಮಕ್ಕಳಿಗೆ, ನಮ್ಮ ಬಾಲಕರಿಗೆ ಏನು ಒಂದು ಸಂದೇಶ ಅಂದ್ರೆ, ಯಾರು ತಂದೆ ತಾಯಿಯ ಮಾತುಗಳನ್ನ ಕೇಳ್ತಾರೆ ಅವರು ಅರುಣ್ ಯೋಗಿರಾಜಷ್ಟು ವಿಶ್ವವಿಖ್ಯಾತರಾಗ್ತಾರೆ. ಯಾರು ತಂದೆ ತಾಯಿಗಳು ನಾವು ಮಾಡಿದ ಕೆಲಸವನ್ನ ಮನಸಾರೆ ಒಪ್ಪದೇ ಇದ್ದರೂ, ಒಪ್ಪಿದ್ದರೂ ಅದನ್ನು ಒಪ್ಪಿದಂತೆ ತೋರ್ಪಡಿಸದೇ ಇದ್ದು ನಮ್ಮ ಹಿತವನ್ನ ಇನ್ನಷ್ಟು ಹೆಚ್ಚು ಎತ್ತರಕ್ಕೆ ಬೆಳೆಸಲಿಕ್ಕೆ ಹಾತೊರೀತಾ ಇರ್ತಾರೆ. ಅವರ ಮೇಲೆ ನಾವು ಮನಸ್ತಾಪ ಪಡದಂತೆ ನಮ್ಮ ತಂದೆ ತಾಯಿಯನ್ನ ಮತ್ತಷ್ಟು ಸಂತೋಷಗೊಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಯಾವಾಗ ಕಾರ್ಯಪ್ರವೃತ್ತರಾಗ್ತೇವೆ, ನಾವು ಇಷ್ಟು ಎತ್ತರಕ್ಕೆ ಬೆಳೀತೇವೆ.
ಶ್ರೀರಾಮ ಕೊಟ್ಟ ದೊಡ್ಡ ಸಂದೇಶ ಅದು. ನನ್ನ ತಂದೆಯ ಮಾತು ಪಿತೃವಾಕ್ಯ ಪರಿಪಾಲನೆ ಮಾಡಿದ್ದಕ್ಕೆ ರಾಮ ರಾಜನಾದ, ರಾಮ ರಾಜ್ಯ ಇವತ್ತು 5000 ವರ್ಷಗಳ ಇತಿಹಾಸದಲ್ಲಿಯೂ ನಮಗೆ ಅದು ಕಣ್ಣಿಗೆ ಕಾಣ್ತಾ ಇದೆ. ಆ ಮಾತನ್ನ ಗೌರವಿಸಿದ ಅರುಣ್ ಯೋಗಿರಾಜ್ ಅವರು ಇವತ್ತು ವಿಶ್ವವಿಖ್ಯಾತ ಶಿಲ್ಪಿಗಳಾಗಿದ್ದಾರೆ. ನಮ್ಮ ಬಾಲಕರಿಗೆ ಇದು ದೊಡ್ಡ ಸಂದೇಶ. ನಮ್ಮ ಅಪ್ಪ ಅಮ್ಮನ ಮಾತನ್ನು ನಾವು ಯಾವತ್ತೂ ಕೇಳಬೇಕು. ನಮ್ಮ ಅಪ್ಪ ಅಮ್ಮ ನಮ್ಮ ಮೇಲೆ ಮುನಿಸಿಕೊಂಡ್ರು ನಾವು ಅದು ನಮ್ಮ ಹಿತಕ್ಕಾಗಿ ಅನ್ನುವ ಚಿಂತನೆಯನ್ನ ನಾವು ರೂಢಿಸಿಕೊಳ್ಳಬೇಕು ಅನ್ನುವ ಒಂದು ದಿವ್ಯವಾದ ಸಂದೇಶ ಶ್ರೀ ಅರುಣ್ ಯೋಗಿರಾಜ್ ಅವರಿಂದ ನಾವು ಕಲಿಯಬೇಕಾಗಿದೆ. ಅಷ್ಟೇ ಅಲ್ಲ, ಈಗ ಪರೀಕ್ಷಾ ಫಲಿತಾಂಶಗಳು ಬಂದಿವೆ. ಅನೇಕ ಮಂದಿ ವಿದೇಶಕ್ಕೆ ಹೊರಡುವಂತಹ ಒಂದು ಹುನ್ನಾರದಲ್ಲಿ ಇರ್ತಾರೆ. ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ನನ್ನ ತಾಯಿ ಮತ್ತು ನನ್ನ ತಾಯಿ ನಾಡು ನನಗೆ ದೇಶದ ಮತ್ತು ಪ್ರಪಂಚದ ಎಲ್ಲ ಕ್ಷೇತ್ರಗಳಿಗಿಂತ ಶ್ರೇಷ್ಠವಾದದ್ದು ಅನ್ನುವ ಮಾತನ್ನ ಶ್ರೀ ರಾಮಚಂದ್ರ ಕೊಟ್ಟಿದ್ದನ್ನ ನಮ್ಮ ಮಕ್ಕಳು ಅರ್ಥ ಮಾಡಿಕೊಳ್ಬೇಕು. ಇದು ಒಂದು ಚುನಾವಣಾ ಪರ್ವ ಇರುವಂತಹ ಕಾಲ. ಚುನಾವಣಾ ಪರ್ವದಲ್ಲಿ ಯಾರೇ ನಾಯಕರಾಗಲಿ, ಯಾರೇ ರಾಜರಾಗಲಿ, ಯಾವ ತಪ್ಪಿತಸ್ಥನಿಗೂ ಶಿಕ್ಷೆ ತಪ್ಪಬಾರದು, ಯಾವೊಬ್ಬ ನಿರಪರಾಧಿಗೂ ಶಿಕ್ಷೆ ಆಗಬಾರದು ಅನ್ನುವ ಒಂದು ದಿವ್ಯವಾದ ಸಂದೇಶವನ್ನ ಕೊಟ್ಟಂತಹ ಈ ರಾಮಚಂದ್ರನ ದಿವ್ಯ ವೇದಿಕೆಯಲ್ಲಿ ಈ ರಾಮಚಂದ್ರನ ಸಂದೇಶವನ್ನು ನೀಡಿದ ಅರುಣ್ ಯೋಗಿರಾಜ್ ಅವರಿಗೆ ಮತ್ತಷ್ಟು ಸೌಭಾಗ್ಯಗಳು ಬರಲಿ, ಅವರಿಂದ ಶಿಲ್ಪಿಕಲ ಚಕ್ರವರ್ತಿಗಳಾಗಿ ಅವರು ಇನ್ನಷ್ಟು ಮೆರೆಯಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಮುಳಬಾಗಿಲಿನಲ್ಲಿ ರಾಜಯೋಗವನ್ನು ತಂದುಕೊಡುವಂತಹ ಒಂದು ದಿವ್ಯವಾದ ಕ್ಷೇತ್ರ. ಸಾಮಾನ್ಯ ಶ್ರೀಪಾದರು ಶ್ರೀಪಾದ ರಾಜರಾದರು, ವ್ಯಾಸತೀರ್ಥರು ವ್ಯಾಸರಾಜರರು, ಅರುಣ್ ಯೋಗಿರಾಜವರು ಶಿಲ್ಪಿಕಲ ಚಕ್ರವರ್ತಿಗಳಾಗಬೇಕು ಅನ್ನುವುದನ್ನ ನಾನು ಮನಸಾರೆ ಅಪೇಕ್ಷೆ ಮಾಡ್ತಾ ಇದ್ದೇನೆ. ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು ಮಲ್ಲಣ್ಣ. ಇವಾಗ ನಮ್ಮ ಮುಖ್ಯ ಅತಿಥಿಗಳು ಅರುಣ್ ಯೋಗಿರಾಜ್ ಅವರ ಕಿರು ಪರಿಚಯ ಮಾಡಿ ಮತ್ತೆ ಅವರಿಗೆ ಎರಡು ಮಾತುಗಳನ್ನು ಮಾತಾಡೋದಕ್ಕೆ ಅವಕಾಶ ಕೊಡ್ತಾ ಇದ್ದೀವಿ. ಇದಾದ್ಮೇಲೆ 2 ನಿಮಿಷ ಆದ್ಮೇಲೆ ಒಂದೇ ಒಂದು ನಿಮಿಷ ಇದು ನಮ್ಮ ಪ್ರೀತಿಯ ಕಾಣಿಕೆಯಾಗಿ, ನಮ್ಮ ಗ್ರಾಮ ಮತ್ತು ನಮ್ಮ ದೇವಾಲಯದ ಕಾಣಿಕೆಯಾಗಿ ಒಂದು ಗೋಮಾತೆಯನ್ನು ನಾವು ಉಡುಗೊರೆಯಾಗಿ ಕೊಡ್ತಾ ಇದ್ದೀವಿ. ಅದನ್ನು ಧನ್ಯತಾ ಭಾವದಿಂದ ಸ್ವೀಕರಿಸಬೇಕಂತ ಕೋರ್ಕೊಳ್ತಾ ನಮ್ಮ ಅರುಣ್ ಯೋಗಿರಾಜ್ ಅವರ ಬಗ್ಗೆ ಕಿರು ಪರಿಚಯ ನಮ್ಮ ಸ್ನೇಹಿತ ಮಂಜುನಾಥ್ ಅವರಿಂದ.
ಎಲ್ರಿಗೂ ನಮಸ್ಕಾರ. ಮಾನ್ಯ ಅರುಣ್ ಯೋಗರಾಜ್ ಅವರಿಗೆ, ಮಾನ್ಯ ಅರುಣ್ ಯೋಗರಾಜ್ ಅವರಿಗೆ. ಬಸವಣ್ಣ ಶಿಲ್ಪಿಯ ಮೊದಲನೆಯ ಮೊಮ್ಮಗ ಬಹುಶಃ
ಯೋಗರಾಜ್ ಅವರು ನಾನು ಹೋಗಿರೋದ್ರಲ್ಲಿ.
200 ವರ್ಷಗಳ ಮೈಸೂರು ಸಂಸ್ಥಾನದಲ್ಲಿ ಶಿಲ್ಪಕಲೆ ಮಾಡ್ತಕ್ಕಂಥ ವಂಶಸ್ಥರು ಇವರು. ಬಹುಶಃ MBA ಮುಗಿಸಿ ವೃತ್ತಿಯಲ್ಲಿ ಒಬ್ಬ ಸರ್ಕಾರಿ ನೌಕರರು ಅಥವಾ ಖಾಸಗಿ ಸಂಸ್ಥೆಯಲ್ಲಿ ಹೆಚ್ಚಿಗೆ ದುಡ್ಡು ಮಾಡಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಬರ್ತಾರೆ. ಆದ್ರೂ ತಂದೆ ಒಪ್ಪಲ್ಲ, ಒಪ್ಪದಿಲ್ಲ ಮತ್ತೆ ಇವರನ್ನ ವಾಪಸ್ ಕರ್ಸ್ಕೊಂತಾರೆ. ಬಹುಶಃ ನನಗೆ ಗೊತ್ತಿಲ್ಲ. ಅದೇ ರೀತಿಯಾಗಿ ಇವರು ಹಿಂದೆ ತಿರುಗಿ ಈ ಶಿಲ್ಪಕ್ಕೆ ಬಂದ ಮೇಲೆ ಈ ಶಿಲ್ಪಕಲೆಗೆ ಯಾರು ಹೆಣ್ಣನ್ನು ಕೊಡಕ್ಕೆ ಇಷ್ಟಪಡಲಿಲ್ಲ ಅಂತ ನಾನು ಓದಿದ್ದೇನೆ, ತಿಳ್ಕೊಂಡಿದ್ದೇನೆ. ಶ್ರೀಯುತರು ಅಂತ ಒಂದು ಮಹಾನ್ ಚೇತನ ಅಯೋಧ್ಯೆ ಶ್ರೀರಾಮನ ಪ್ರತಿಷ್ಠಾಪನಾ ಕಾರ್ಯಕ್ಕೆ ವಿಗ್ರಹಕ್ಕೆ ಕೂಡ ನಮ್ಮ ನಾಡಿನ ಹೆಸರಾಂತ ಶಿಲ್ಪಿಯ ಹೆಮ್ಮೆ ಅವರ ಕೆತ್ತಿರುವ ವಿಗ್ರಹ ಪುಣ್ಯ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆಗೊಂಡಿದೆ. ಬಹುಶಃ ನನಗೆ ಗೊತ್ತಿಲ್ಲ, ಇವರ ಶ್ರೀಮತಿ ಸುಮಾರು 6 ತಿಂಗಳ ಕಾಲ ಕುಟುಂಬವನ್ನ ಬಿಟ್ಟು, ಮಕ್ಕಳನ್ನ, ಪತಿಯನ್ನ ಬಿಟ್ಟು ಶ್ರೀಯುತರು ಕೆತ್ತನೆ ಕಟ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ನಾನು ಚಿರಋಣಿಯಾಗಿರ್ಬೇಕು ಅಂತಕ್ಕಂಥದನ್ನ ಮನಸ್ಸನ್ನ ಮಾಡಿ ಅವರನ್ನ ಯಾವುದೇ ರೀತಿಯಾದ ತೊಂದರೆ ಕೊಡ್ತೀರಾ. ಇವತ್ತು ಶ್ರೀರಾಮನೆಲ್ಲ ಪ್ರತಿಷ್ಠಾಪನೆ ಆಗೋದಕ್ಕೆ ಅವರ ಶ್ರೀಮತಿ ವಿಜೇತರವರು ಕಾರಣಕರ್ತರು ಅಂತ ನಾನು ಭಾವಿಸ್ತೇನೆ. ಅವರಿಗೆ ಜೋರಾದ ಚಪ್ಪಾಳೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹಾಗೆ ಅದೇ ರೀತಿಯಾಗಿ ಇವರಿಗೆ ಕೆತ್ತುವ ಸಂದರ್ಭದಲ್ಲಿ ಶ್ರೀರಾಮನಲ್ಲ ರಹಾ ಹೈ ಅಂತ ಕನಸಿಗೆ ಬರ್ತಾ ಇದ್ದಂತೆ ಅವರು ಎಚ್ಚರಿಕೆ ಕೊಡ್ತಾ ಇದ್ರು. 6 ತಿಂಗಳ ಕಾಲ ಬಹುಶಃ ಆವಾಗ ಎಚ್ಚೆತ್ತು ಕೂತ್ಕೊಳ್ತಾ ಇದ್ರಂತೆ, ಗೊತ್ತಿಲ್ಲ ನನಗೆ. ಬಹುಶಃ ಅವರ ಮಾತಲ್ಲಿ ನಾವೆಲ್ಲ ಕೇಳೋಣ. ಇವರು ನಮ್ಮ ಭಾರತದ ಆಸ್ತಿ ಅಂತ ಹೇಳೋ ತಪ್ಪಾಗಬಾರದು. ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮೂರಿನ ಪ್ರಾಣ ಸ್ವಚ್ಛ ಮಾಡಿದ್ರು ಅವರು. ಅವರಿಗೆ ನಿಮ್ಮೆಲ್ಲರ ಪ್ರೀತಿಪೂರ್ವಕವಾಗಿ ಅವರ ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಯನ್ನು ಹಂಚ್ಕೊಳ್ಳಕ್ಕೆ ಇವರು ಕರ್ತಕ್ಕಂಥದ್ದು ಶ್ರೀಯುತ. ನಾನು ಇನ್ನೊಂದು ಹೇಳಬೇಕು, ಅವರಿಗೆ ಬರೋದಕ್ಕೆ ಮೂಲ ಕಾರಣ ಶ್ರೀಯುತ ಗಣೇಶ್, ಇದೇ ಗ್ರಾಮದವರು, ಈ ಟಿವಿ ಗಣೇಶ್ ಅಂತ ಕರೀತಾರೆ, ಶೇಷಾದ್ರಿ ಅವರು, ಬಾಲಾಜಿ ಅವರು, ಅನೇಕ ಸ್ನೇಹಿತರು. ನಿಜಕ್ಕೂ ನಾವೆಲ್ಲ ಅವರಿಗೆ ಅಭಾರಿಯಾಗಿದ್ದೇವೆ ಈ ಸಂದರ್ಭದಲ್ಲಿ ಅಂತ ಹೇಳಿ ಭಾವಿಸ್ತಾ, ಮಾನ್ಯ ಇದೇ ಇನ್ನು ಹೆಚ್ಚೆಚ್ಚು ನಾವೆಲ್ಲ ಆಶೀರ್ವಾದ ಮಾಡ್ತೀವಿ. ಅವರ ಆಯಸ್ಸು, ಚಿಂತೆ ಹಾಗೂ ನೆಮ್ಮದಿಯನ್ನ ದೇವರು ಕೊಳ್ಳಿ ಅಂತ ಹೇಳ್ತಾ, ನಮ್ಗಿದೆ ಮನೆಯಲ್ಲಿ ನೆಮ್ಮದಿ, ಪ್ರಪಂಚದಲ್ಲಿ ಸಾಧನೆ ಅನ್ನೋದಕ್ಕೆ ಮಾನ್ಯವರು ಈಗ ಶೇಷಾದ್ರಿ ಅವ್ರನ್ನ ಮಾತಾಡ್ತಾ ಅವ್ರನ್ನ ಮಾತಾಡಕ್ಕೆ ಕರ್ಕೊಂಡು ಹೋಗೋಣ ಅಂತ ಕೇಳ್ಕೊತಾ ಇದ್ದೀನಿ.
ಜೈ ಶ್ರೀರಾಮ್. ಇವಾಗ 1:45 ಆಗಿದೆ. 2 ಗಂಟೆಗೆ ನಾವು ನಮ್ಮ ಬ್ರಹ್ಮರಥೋತ್ಸವದ ಜಾಲೆಯನ್ನು ನೀಡಬೇಕಾಗಿರೋ ಕಾರ್ಯಕ್ರಮ ಇರೋದ್ರಿಂದ ನಿಮ್ಮ ನೋಡಿದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ವಿಶ್ವ ಕಂಡಿರ್ತಕ್ಕಂಥ ಶ್ರೇಷ್ಠ ಒಬ್ಬ ಶಿಲ್ಪಿ, ನಮ್ಮ ರಾಮನ ವಿಗ್ರಹವನ್ನ ಕೆತ್ತಿರ್ತಕ್ಕಂಥ ಶಿಲ್ಪಿ ಪ್ರಪ್ರಥಮ ಬಾರಿಗೆ ನಮ್ಮ ಕೋಲಾರ ಜಿಲ್ಲೆಗೆ, ಅದು ಮುಳಬಾಗಿಲು ತಾಲೂಕಿಗೆ ನಮ್ಮ ಗ್ರಾಮಕ್ಕೆ ಬಂದಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ಹಂತದಲ್ಲಿ ನಮ್ಮೆಲ್ಲರೂ ಮಾತಾಡ್ತಾ ಇದ್ದೀವಿ. ರಂಗನಾಥ್ ಅವರು ಮಾತಾಡ್ತಾರೆ, ಮತ್ತೆ ಅರುಣ್ ಯೋಗರಾಜ್ ಅವರ ಪಾತ್ರವನ್ನು ಮಾತಾಡ್ತಾರೆ. ಅವರನ್ನ ನಾವು ಎರಡು ಸತಿ ಭೇಟಿ ಮಾಡಿದಾಗ ಅವರ ಸರಳ ವ್ಯಕ್ತಿತ್ವ ಮತ್ತೆ ಡೌನ್ ಟು ಅರ್ತ್ ಪರ್ಸನ್ ಅಂತ ಏನ್ ಹೇಳ್ತೀವಿ, ಆ ವ್ಯಕ್ತಿತ್ವ ನಮ್ಗೆ ತುಂಬಾ ಮೆಚ್ಚುಗೆ ಆಯ್ತು. ಅವ್ರ ಮನೆಗೆ ಬಂದಾಗ ಅವರು ನೀಡಿದಂತಹ ಸತ್ಕಾರ ಆಗಿರ್ಬೋದು, ನಮ್ಮ ಟೀ ಕಾಲೇಜ್ ಆಗಿರ್ಬೋದು, ಸರ್ ನಾವು ಯಾವತ್ತೂ ಆಗ್ಲಿ ನಿಮ್ಮನ್ನ, ನಿಮ್ಮ ಮನೆಯವ್ರನ್ನ, ನಿಮ್ಮ ತಾಯಿಯವ್ರನ್ನ ಮತ್ತೆ ನಿಮ್ಮ ಶ್ರೀಮತಿಯವ್ರನ್ನ ಆ ಆತಿಥ್ಯನ ಕೂಡ ನಾವು ಯಾವತ್ತೂ ಮರೆಯೋದಿಲ್ಲ. ನಮ್ಮ ಗ್ರಾಮದವರಾಗಿರ್ಬೋದು, ಈ ದೇವಸ್ಥಾನದ ಎಲ್ಲಾ ಭಕ್ತಾದಿಗಳು ನಿಮ್ಗೆ ಚಿರಋಣಿಯಾಗಿರ್ತೀವಿ ಅಂತ ಹೇಳ್ಬಿಟ್ಟು ಈ ಸಭೆಯನ್ನು ಉದ್ದೇಶಿಸಿ ನಿಮ್ಮ ಅನಿಸಿಕೆಗಳನ್ನ ಒಂದೆರಡು ಮಾತು ಹೇಳಿ ನಮಗೆ ಒಂದು ಮಾರ್ಗದರ್ಶನ ನೀಡಬೇಕೆಂದು ಹೇಳ್ಬಿಟ್ಟು ದೇವಸ್ಥಾನದ ವತಿಯಿಂದ, ಸಮಸ್ತ ನಂಗಲಿ ಗ್ರಾಮಸ್ಥರ ವತಿಯಿಂದ ಕಳಕಳಿಯಿಂದ ಕೇಳ್ಕೊಳ್ತೀವಿ.
ಜೋರಾಗಿ ಹೇಳಿ.
ಶಿಲ್ಪಿಯಾಗಿ ಸುಮಾರು 10ನೇ ವಯಸ್ಸಿನಲ್ಲಿ ಕೆತ್ತನೆ ಕೆಲಸ ಶುರು ಮಾಡಿದಾಗ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಒಂದು ಕಾಲದಲ್ಲಿ ನಾನು ರಾಮನ ವಿಗ್ರಹನ ನಿರ್ಮಾಣ ಮಾಡ್ತೀನಿ ಅಂತ. ನಮ್ಮ ವೈದ್ಯರು ಡಾಕ್ಟರ್ ಹೇಳಿದಾಗನೇ ನಾನು ನಮ್ಮ ತಂದೆಗಂದ್ರೆ ಬಹಳ ಪ್ರೀತಿ. ನನ್ನ ತಂದೆಯನ್ನ ಮೆಚ್ಚಿಸ್ಲಿಕ್ಕಷ್ಟೇ ನಾನು ಕೆಲಸ ಶುರು ಮಾಡಿದ್ದು. ಆದ್ರೆ ತಂದೆ ಮೆಚ್ಕೊಂಡ್ರೆ ಪ್ರಪಂಚನೇ ಮೆಚ್ಕೊಳುತ್ತೆ ಅನ್ನೋದು ಈಗ ನನಗೆ ಗೊತ್ತಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ನೋಡಿ, ನಮ್ಗೆ ಜೀವನದಲ್ಲಿ ಬಹಳಷ್ಟು ಅವಕಾಶಗಳು ಬರುತ್ತೆ. ಡಾಕ್ಟರ್ ಹೇಳಿದಾಗೆ ನಮ್ಮ ದೇಶದಲ್ಲಿ ಮಾಡೋ ಕೆಲಸನೂ ಕೈಯಲ್ಲಿತ್ತು, ಹೊರದೇಶಕ್ಕೆ ಹೋಗುವ ಮಾಡೋ ಕೆಲಸನೂ ಕೈಯಲ್ಲಿತ್ತು. ಆದ್ರೆ ನನ್ನ ಆಯ್ಕೆ ನಮ್ಮ ದೇಶಕ್ಕೆ ನಿರ್ಮಾಣ ಮಾಡುವ ಕೆಲಸ ಆದಿಶಂಕರಾಚಾರ್ಯರ ಪ್ರತಿಮೆಯನ್ನ ಹಾಸನದಲ್ಲಿ ಒಪ್ಕೊಂತೀನಿ. ನಾನು ಅಯೋಧ್ಯೆಯಲ್ಲಿ ರಾಮ ವಿಗ್ರಹ ಮಾಡಿ ಸರಿಸುಮಾರು 3 ತಿಂಗಳ ನಂತರ ಮತ್ತೆ ಅಯೋಧ್ಯೆಗೆ ಹೋಗುವ ಒಂದು ಸದವಕಾಶ, ಸೂರ್ಯ ತಿಲಕ ವೀಕ್ಷಿಸ್ಲಿಕ್ಕೆ ನನಗೆ ಆಹ್ವಾನ ನೀಡ್ತಾರೆ. ಅವತ್ತೊಂದು ದಿವಸ ನಾನು ಹೋದಾಗ ನನಗೆ ಒಂದು ಚೀಟಿ ಕೊಡ್ತಾರೆ. ಅಂದ್ರೆ ಮೂರ್ತಿ ನಿರ್ಮಾಣದ ಸಮಯದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಒಂದು ಚೀಟಿಯನ್ನ ಕೊಟ್ಟಿರ್ತಾರೆ ನಮ್ಗೆ, ಒಂದೇ ಒಂದು ಹಾಳೆ ಕೊಟ್ಟಿರ್ತಾರೆ. ಆ ಹಾಳೆನ ನಾವು ಭರ್ತಿ ಮಾಡ್ಬೇಕಾಗಿರುತ್ತೆ. ನಾನು ಏನ್ ಭರ್ತಿ ಮಾಡಿದ್ದೆ ಅದು ಮರ್ತೋಗಿತ್ತು ನನಗೆ. ಅವತ್ತು ಹೋದ ದಿವಸ ನನಗೆ ಅಲ್ಲಿ ಸಂಪತ್ ರಾಯ್ ಅವರು ಆ ಚೀಟಿ ನಾನು ಕೊಡ್ತಾರೆ ವಾಪಸ್. ನಾನು ಆ ಚೀಟಿಲಿ ಏನ್ ಬರ್ದಿದ್ದೀನಿ ಅಂದ್ರೆ ಜಾಗ ಸಾಕಾಗ್ಲಿಲ್ಲ. ಏನ್ ಬರ್ದಿದ್ದೀನಿ ಅಂದ್ರೆ, ನಾನು ರಾಮನನ್ನ ಜೀವಂತವಾಗಿ ದೇಶಕ್ಕೆ ದರ್ಶನ ಮಾಡಿಸ್ಬೇಕು, ಬಹಳಷ್ಟು ಸಮಯ ನಾವು ಸಮಯ ಕೊಟ್ರೆ ನಮ್ ಕಲ್ಲಲ್ಲಿ ರಾಮ ಸಿಗ್ತಾರೆ ಅಂತ ನಾನು ಮೊದಲನೇ ದಿವಸನೇ ಬರ್ದಿದ್ದೆ. ಬಹುಶಃ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಕೈ ಮುಖಾಂತರ ಅದು ಮಾಡ್ಕೊಂಡಿದ್ದಾರೆ. ನೋಡಿ, ನೀವು ಏನೀಗ ಮನಸ್ಸಿನಲ್ಲಿ ಎಲ್ಲರೂ ನಾನು ಹೋದ್ ಕಡೆ ಹೇಳ್ತಾರೆ, ಭಗವಂತ ನಮ್ಮ ಹತ್ರ ಇದೇನು ಮಾತಾಡ್ತಾರೇನೋ, ನಮ್ಮನ್ನ ಅವನೇ ಕಣ್ತುಂಬ ನೋಡ್ತಾ ಇದ್ದೇನೋ ಅಂತ ಎಲ್ಲರಿಗೆ ಹೇಗೆ ಮನಸ್ಸಿಗೆ ತಲುಪ್ತಾ ಇದೆ. ಅದನ್ನ ಮೊದಲನೇ ದಿವಸ ನನ್ನ ಕೈಲಿ ಅವ್ರು ಬರ್ತಿದ್ದಾರೆ. ಆ ಒಂದು ಚೀಟಿಯಲ್ಲಿ ನಾ ಏನ್ ಬರ್ದಿದ್ದೀನಿ ಅದ್ರ ಮುಖಾಂತರ ಮೋಸ್ಟ್ಲಿ ನನಗೆ ಒಂದು ಮಾಡೋ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ.
ನನ್ನ ಬಹಳಷ್ಟು ಮಕ್ಕಳಿದ್ದೀರಾ, ಅವ್ರಿಗೆಲ್ಲ ಒಂದೇ ಸಂದೇಶ, ನೀವು ಯಾವ ಕೆಲಸ ಮಾಡ್ತೀರಾ ಅದನ್ನ ಬಹಳ ಶ್ರದ್ಧೆಯಿಂದ ಮಾಡಿ, ಅದರಲ್ಲೇ ಭಗವಂತನ ಕಾಣ್ತಾನೆ ನಿಮ್ಗೆ. ನನ್ನ ಕೆಲಸ ಕಲ್ಲಿನಲ್ಲಿ ಭಗವಂತನ ನೋಡೋದು. ಆ ಮುಖಾಂತರ ನಿಮ್ಗೆಲ್ಲರಿಗೂ ದರ್ಶನ ಮಾಡಿಸ್ಬೇಕಿತ್ತು. ಬಹಳ ಶ್ರದ್ಧೆಯಿಂದ ಒಂದು ಪ್ರಯಾಣ 30 ವರ್ಷಗಳಿಂದ ಮಾಡ್ತಾ ಇದ್ದೆ. ಈಗ ಅದು ಫಲ ಕೊಟ್ಟಿದೆ. ಇನ್ ಮುಂದೂ ಸಹ ನೀವು ನಿಮ್ಮೆಲ್ಲರ ಪ್ರೀತಿ ಮಾಡುವ ಕೆಲಸಗಳಲ್ಲಿ ಆಶೀರ್ವಾದವಾಗಿ ನನಗೆ ಸದಾಕಾಲ ಇರಲಿ ಅಂತ ಈ ಒಂದು ರಥೋತ್ಸವದಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ ಪ್ರತಿಯೊಬ್ಬರಿಗೂ ಪ್ರಾಣಿ ಪಕ್ಷಿಗಳಿಗೂ ಭಗವಂತ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ಒಂದೇ ನಿಮಿಷ, ಒಂದೇ ನಿಮಿಷ. ಒಂದೇ ನಿಮಿಷ.